ಆತ್ಮೀಯ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ನಮ್ಮ ಜ್ಯೋತಿಷ್ಯ ಮಾರ್ಗದರ್ಶಿ ಚುಟುಕು ಕಾರ್ಯಕ್ರಮದಲ್ಲಿ ಹಲವಾರು ವಿಷಯಗಳು ಹೇಳಿದ್ದೀವಿ. ಇವಾಗ ಹೇಳ್ತಕ್ಕಂಥದ್ದು ಶುಭ ಮುಹೂರ್ತಕ್ಕೆ ಶುಭ ದಿನಗಳು. ಶುಭ ಮುಹೂರ್ತಗಳಂದ್ರೆ ಯಾವುದಪ್ಪ ಅಂದರೆ ಮದುವೆ, ನಾಮಕರಣ, ಸೀಮಂತೋನ್ನಯನ, ಏನು ಗೃಹ ಪ್ರವೇಶಗಳು ಮಾಡ್ತಕ್ಕಂಥದ್ದು, ಇವೆಲ್ಲ ಶುಭ ಕಾರ್ಯಗಳು. ಮನೆಯಲ್ಲಿ ಉಪನಯನ ಮಾಡ್ತಕ್ಕಂಥದ್ದು, ಪೇರ್ದೇವರ ಅಂತ ಮಾಡ್ತಾರೆ ಕೆಲವರ, ಪೇರ್ದೇವರ ಮಾಡ್ತಕ್ಕಂಥದ್ದು, ಮುಂದೇವರ ಮಾಡ್ತಕ್ಕಂಥದ್ದು, ಇವೆಲ್ಲ ಆಯಸ್ಸುದ್ದಿಗಾಗಿ ಮಾಡ್ತಕ್ಕಂಥ ಕಾರ್ಯಕ್ರಮಗಳು. ಇವುಗಳಿಗೆ ಶುಭ ಮುಹೂರ್ತಗಳು ಹೆಂಗೆ ನೋಡಬೇಕು ಅಂತಕ್ಕಂಥ ಸಿದ್ಧಾಂತಗಳನ್ನು ನಾನು ನಿಮಗೆ ಈ ಚುಟುಕುಗಳು ತಿಳಿಸ್ತೀನಿ. ಇದಕ್ಕೆ ಸಿದ್ಧಾಂತ, ಸಂಹಿತೆ, ಹೋರ ಈ ಮೂರು ವಿಷಯಗಳನ್ನು ನಾವು ತೆಗೆದುಕೊಳ್ಬೇಕು. ನೋಡಿ, ನಿಮಗೆಲ್ಲ ಹೇಳಿದ್ದೀನಿ ಸಿದ್ಧಾಂತ ಅಂದರೆ ಅಂತ ಹೇಳಿದ್ದೀನಿ, ಸಂಹಿತೆ ಅಂತ ಹೇಳಿದ್ದೀನಿ, ಹೋರಾ ಬಗ್ಗೆನೂ ಬಹಳ ನಾನು ಈ ಚುಟುಕು ಕಾರ್ಯಕ್ರಮದಲ್ಲಿ ಚೆನ್ನಾಗಿ ತಿಳಿಸಿದ್ದೀನಿ. ಅವುಗಳ ಆಧಾರದ ಮೇಲೆ ವಾರ, ತಿಥಿ, ನಕ್ಷತ್ರ, ಲಗ್ನ, ಕಾಲ ಅಂದರೆ ಕಾಲ ಏನು ಉತ್ತರಾಯಣವೋ ದಕ್ಷಿಣಾಯಣವೋ, ಸ್ಥಾನ ಅಂದರೆ ಲಗ್ನ ಸ್ಥಾನ, ತಾರಾಬಲ, ಚಂದ್ರಬಲ, ಗುರುಬಲ, ಶುಕ್ರರ ಸ್ಥಿತಿ, ಗುರು ಶು ಗುರುಮೌಢ್ಯ, ಶುಕ್ರಮೌಢ್ಯಗಳು, ಯೋಗಗಳು, ಕರಣಗಳು, ಹನ್ನೊಂದು ದೋಷಗಳು, ಸಂಕ್ರಮಣ, ಶೂನ್ಯಮಾಸ, ಪಕ್ಷಾಚಾರ ಎಂಬ ಇಪ್ಪತ್ತು ಮೂರು ರೀತಿಯ ನಿರ್ಧಾರಗಳನ್ನು ಪಾಲಿಸಿ ನಾವು ಶುಭ ಲಗ್ನವನ್ನು ಇಡಬೇಕು. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ಅಂತ ಹೇಳ್ತೀವಿ. ಸುಲಗ್ನ ಸಾವಧಾನ, ಸುಮುಹೂರ್ತ ಸಾವಧಾನ, ಗುಡಾಜೀರಕ ಮುಹೂರ್ತ ಕಾಲೇ ಶ್ರೀ ಲಕ್ಷ್ಮೀನಾರಾಯಣ ಧ್ಯಾನ ಅಂತ ಹೇಳ್ತೀವಿ. ಅಂದರೆ ಅವು ಯಾವ ಅಶುಭ ಲಗ್ನಗಳು ಯಾವುದು, ಶುಭ ಮುಹೂರ್ತಗಳು ಯಾವುದು ಅಂತಕ್ಕಂಥದ್ದನ್ನು ಈ ಒಂದು ಚುಟುಕ ಕಾರ್ಯಕ್ರಮದಲ್ಲಿ ಇನ್ನು ಮುಂದೆ ತಿಳಿಸ್ಕೊಡ್ತೀನಿ. ಅವು ಏನು ಹೇಗೆ ಅಂತ ತಿಳ್ಕೊಳ್ಳಿ ಮುಂದೆ.